ನನಗೆ ಅವಾಗವಾಗ ಈ ವಿಷಯದ ಮೇಲೆ ಪದೇ ಪದೇ ಕ್ವಶನ್ಸ್ ಬರ್ತಾ ಇರೋದಕ್ಕೆ ನನಗೆ ವಿಡಿಯೋ ಮಾಡಬೇಕು ಅಂತ ಅನ್ನಿಸ್ತು. ಪರ್ಟಿಕ್ಯುಲರ್ ಆಗಿ ಹುಡುಗಿರ ಕಡೆಯಿಂದ ಈ ಕ್ವಶನ್ ಬರುತ್ತೆ ನನಗೆ. ಅಣ್ಣ, ನಾನೊಬ್ಬನ್ನ ಪ್ರೀತಿಸ್ತಾ ಇದ್ದೆ, ಪ್ರೀತಿಸ್ತಾ ಇದ್ದೀನಿ. ಅದೇನೋ ಸಂಬಂಧಗಳಲ್ಲಿ ಒಂದು ವಿಚಿತ್ರವಾದಂಥ ಬದಲಾವಣೆ ಬಂದಿದೆ. ಆತ ನನಗೆ ರೆಸ್ಪೆಕ್ಟೇ ಕೊಡೋದಿಲ್ಲ, ಬಾಯಿಗೆ ಬಂದಂಗೆ ಬೈತಾನೆ, ಅವಾಚ್ಯ ಶಬ್ದಗಳನ್ನ ಬಳಸ್ತಾನೆ, ಬೇಕಾಬಿಟ್ಟಿ ಮಾತಾಡ್ತಾನೆ, ನನ್ನ ಕುಟುಂಬದವ್ರಿಗೂ ರೆಸ್ಪೆಕ್ಟ್ ಕೊಡೋದಿಲ್ಲ, ಅವ್ರ ಬಗ್ಗೆನೂ ತಪ್ಪಾಗಿ ಮಾತಾಡ್ತಾನೆ. ಆದರೂ ನಂಗೆ ಅವ್ನು ಬೇಕು, ಅವನ ಜೀವನದಲ್ಲಿ ನಾನಿರಬೇಕು, ನನ್ನ ಜೀವನದಲ್ಲಿ ಅವನಿರಬೇಕು, ನಾನು ಏನು ಮಾಡಬೇಕು ಅಂತ. ಕೆಲವು ವಿಷಯಗಳನ್ನ ಸಂಬಂಧ ಅಂತ ಬಂದಾಗ, ತಗೊಂಡು ಹೋಗ್ತಾ ಇದ್ದೀರಾ ಅಂತ ಬಂದಾಗ ಅರ್ಥ ಮಾಡ್ಕೋಬೇಕು. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಯುದ್ಧದಲ್ಲಿ ಬೆಳೆಯೋ ಮಗುಗೂ ಸಂತೋಷದ ಮನೆಯಲ್ಲಿ ಬೆಳೆಯೋ ಮಗುಗೂ ಬಹಳ ವ್ಯತ್ಯಾಸ ಇರುತ್ತೆ. ಯುದ್ಧದಲ್ಲಿ ಬೆಳೆಯೋ ಮಗುಗೆ ಅಡುಗೆ ಮನೇಲಿ ಒಂದು ಸಣ್ಣ ಪಾತ್ರೆ ಬಿದ್ರೂ ಎಲ್ಲೋ ಬಾಂಬ್ ಬ್ಲಾಸ್ಟ್ ಆಯಿತು ಅಂತಲೇ ಅನಿಸೋದು. ನಾವು ಮುಖ್ಯವಾಗಿ ತಿಳ್ಕೊಬೇಕಾಗಿರೋದು ಯಾವುದೇ ಸಂಬಂಧ ಅಂತ ಬಂತು ಅಂತಂದರೆ ಅದಕ್ಕೆ ಮೊದಲ ಬುನಾದಿ ರೆಸ್ಪೆಕ್ಟ್ ಅನ್ನೋದು, ಎರಡನೇದು ಫ್ರೆಂಡ್ಶಿಪ್, ಮೂರನೇದು ಲವ್. ರೆಸ್ಪೆಕ್ಟ್ ಆ್ಯಂಡ್ ಫ್ರೆಂಡ್ಶಿಪ್ ಇಲ್ಲ ಅಂತಂದರೆ ಲವ್ ಸಸ್ಟೈನ್ ಆಗೋಕ್ಕೆ ಸಾಧ್ಯ ಇಲ್ಲ. ನಾವು ಉಲ್ಟಾ ನೋಡ್ತೀವಿ, ಲವ್ವು, ಫ್ರೆಂಡ್ಶಿಪ್ಪು, ರೆಸ್ಪೆಕ್ಟು ಅಂತ. ಆ ಥರ ನೋಡೋದೇ ಮುಖ್ಯವಾಗಿ ತಪ್ಪಾಗೋದು. ನೀವೊಬ್ಬರನ್ನ ಪ್ರೀತಿಸಿ ಮದುವೆ ಆದ್ರಿ ಅಂತ ಇಟ್ಕೊಳ್ಳೋಣ, ಎಲ್ಲ ಚೆನ್ನಾಗೇ ಇತ್ತು, ಆದರೆ ಸ್ಲೋಲಿ ಪ್ರತಿಯೊಂದು ಬದಲಾಗ್ತಾ ಹೋಗುತ್ತೆ. 1.5 ವರ್ಷ 2 ವರ್ಷ ಆದಮೇಲೆ ನಿಮ್ಮ ರಿಲೇಷನ್ಶಿಪ್ನ ಸಸ್ಟೈನ್ ಮಾಡ್ಕೊಂಡು ಹೋಗೋದು ಒಬ್ಬರಿಗೆ ಇನ್ನೊಬ್ರು ಕೊಡೋ ರೆಸ್ಪೆಕ್ಟು, ಒಬ್ರನ್ನ ಇನ್ನೊಬ್ರು ಅರ್ಥ ಮಾಡ್ಕೊಳ್ಳೋಕೆ ಇರೋ ಕೆಪಬಿಲಿಟಿ, ಅವೆರಡು ಲವ್ ಅನ್ನೋದನ್ನು ಜೀವಂತವಾಗಿಟ್ಟುಕೊಂಡು, ಪ್ರೀತಿ ಅನ್ನೋದನ್ನು ಜೀವಂತವಾಗಿಟ್ಟುಕೊಂಡು ಮುಂದಕ್ಕೆ ಕರ್ಕೊಂಡು ಹೋಗುತ್ತೆ. ನಾವು ಯಾರೋ ತುಂಬ ಸುಂದರವಾಗಿದ್ದಾರೆ ಅಂತ ನೀವು ಅವ್ರನ್ನ ಪ್ರೀತಿ ಮಾಡೋದು, ಅವ್ರನ್ನ ಪ್ರೀತಿ ಮಾಡಿದ ಮೇಲೆ 1 ವರ್ಷ 2 ವರ್ಷ ಪ್ರೀತಿ ಮಾಡಿದ್ರಿ ಅಂದಮೇಲೆ, ಅಯ್ಯಯ್ಯೋ ಇಷ್ಟು ವರ್ಷ ನಾನು ಪ್ರೀತಿ ಮಾಡಿಬಿಟ್ಟಿದ್ದೀನಿ, ಇವಾಗ ಬಿಟ್ಟು ಹೋಗೋದು ಎಷ್ಟು ಸರಿ, 2 ವರ್ಷ ಅವ್ರ ಮೇಲೆ ಇನ್ವೆಸ್ಟ್ ಮಾಡಿಬಿಟ್ಟಿದ್ದೀನಿ. ಸಂಬಂಧಗಳು ಸರಿ ಇಲ್ಲ ಅಂತಂದರೆ ಬಿಟ್ಟು ಹೋಗೋದು ಕಲಿಬೇಕು. ಅದನ್ನು ಇನ್ವೆಸ್ಟ್ಮೆಂಟ್ ಥರ ನೋಡಬಾರ್ದು ಆ ಪರಿಸ್ಥಿತಿಲಿ, ಅದನ್ನು ಫೀಸ್ ಥರ ನೋಡಬೇಕು. ಇವ್ರು ನನ್ನ ಜೀವನದಲ್ಲಿ ಬಂದರು, ಇವ್ರು ನಂಗೇನೋ ಕಲಿಸಿದ್ರು, ನಾನು ಅದಕ್ಕೆ ಫೀಸ್ ಅಂತ ಪೇ ಮಾಡ್ತಿದ್ದೀನಿ ಅಂತ ಅನ್ಕೋಬೇಕು. ಅವ್ರಿಗೆ ನಿಮಗೆ ರೆಸ್ಪೆಕ್ಟ್ ಕೊಡೋಕೆ ಸಾಧ್ಯ ಇಲ್ಲ ಅಂತಂದರೆ ನಿಮಗೇನು ಅನಿಸುತ್ತೆ? ಇವತ್ತು ನಿಮಗೆ ರೆಸ್ಪೆಕ್ಟ್ ಕೊಡೋಕ್ಕೆ ಕೆಪಬಿಲಿಟಿ ಇಲ್ಲದೆ ಇರೋ ಮನುಷ್ಯ, ಹುಡುಗ ಅಥವಾ ಹುಡುಗಿ, ನಾಳೆ ಮದುವೆ ಆದಮೇಲೆ ರೆಸ್ಪೆಕ್ಟ್ ಕೊಡ್ತಾಳೆ ಅಂತ ಅನ್ಸುತ್ತಾ? ಮದುವೆ ಆದಮೇಲೆ ಇನ್ನೂ ಎಲ್ಲ ಬದಲಾಗ್ತಾ ಹೋಗುತ್ತೆ. ಈಗ ಒಂದು ವಿರಹ ಅಂತ ಇರುತ್ತೆ, ಒಂದು ಗ್ಯಾಪ್ ಅಂತ ಇರುತ್ತೆ. ದಿನದಲ್ಲಿ 24 ಗಂಟೆನೂ ಒಬ್ರನ್ನೊಬ್ರು ನೋಡ್ಕೊಳಕ್ ಸಾಧ್ಯ ಇಲ್ಲ. ಸೊ ಯಾವಾಗಲೂ ಒಂದ್ಸರಿ ಮೀಟ್ ಆಗ್ತಾ ಇರ್ತೀರಾ. ಆ ಮೀಟ್ ಆಗಬೇಕಾದ್ರೆ ಆ ಗ್ಯಾಪ್ ಇರುತ್ತಲ್ಲ, ಈ ಸಣ್ಣ ಸಣ್ಣ ಬೆಂಕಿಗಳೇನಿದೆ, ಜೋರಾಗಿ ಗಾಳಿ ಬಂದರೆ ಆರೋಗ್ತವೆ. ಆರ್ಸೋಕಾಗದಿರೋ ಬೆಂಕಿಗಳು ಕಾಡ್ಗಿಚ್ಚಾಗಿ ಉರಿತವೆ. ಆ ಥರ ಕಾಡ್ಗಿಚ್ಚಾಗಿ ಉರಿಯೋ ಕೆಪಬಿಲಿಟಿ ಆ ಬೆಂಕಿಗಿಲ್ಲ ಅಂತಂದರೆ ಅದು ಆರೋ ಹೋಗೋದೇ ಒಳ್ಳೆಯದು. ಯಾವತ್ತೂ ಅಷ್ಟೇ, ಒಬ್ಬರು ಒಂದು 10 ಹೆಜ್ಜೆ ಮುಂದೆ ಬಂದಿದ್ದಾರೆ ಅಂತಂದರೆ, ನೀವು ಹೇಳಿದ್ರಿ ಅಂತ ಅವರೊಂದು 5 ಹೆಜ್ಜೆ ಹಿಂದೆ ಹೋಗಲ್ಲ, ಇನ್ನೂ 5 ಹೆಜ್ಜೆ ಮುಂದೆನೇ ಬರ್ತಾರೆ. ಅದನ್ನು ನೀವು ಅರ್ಥ ಮಾಡ್ಕೋಬೇಕು. ಅವ್ನು ನನಗೆ ಮರ್ಯಾದೆನೇ ಕೊಡ್ತಾ ಇಲ್ಲ, ಬಾಯಿಗೆ ಬಂದಂಗೆ ಅವಾಚ್ಯ ಶಬ್ದಗಳಲ್ಲಿ ಬೈತಾ ಇದ್ದಾನೆ, ಅಥವಾ ಮಾತಾಡಿಸ್ತಾ ಇದ್ದಾಳೆ, ಏನೇ ಆಗಿರ್ಬೋದು, ಜೆಂಡರ್ ಬರೋದಿಲ್ಲ ಇಲ್ಲಿ. ಮುಖ್ಯವಾಗಿ ನನ್ನ ಹುಡುಗಿರ ಕಡೆಯಿಂದ ಜಾಸ್ತಿ ಮೆಸೇಜ್ ಬರೋದ್ರಿಂದ ನಾನು ಹೇಳ್ತಾ ಇದ್ದೀನಿ, ಅವನಿಗೆ ಒಂದು ಬೇಸಿಕ್ ಪ್ರೀತಿಲಿ ರೆಸ್ಪೆಕ್ಟ್ ಕೊಡೋದೇ ಬರಲ್ಲ ಅಂತಂದರೆ ಹೇಗೆ ಸಾಧ್ಯ? ಅದು ಫ್ಯಾಮಿಲಿಗೆ ಅವಾಚ್ಯ ಶಬ್ದದಲ್ಲಿ ಬೈತಾನೆ, ಆದರೂ ಅವನು ಬೇಕು ಅಂತಂದರೆ ಅಷ್ಟು ವರ್ಷ ನಿಮ್ಮನ್ನು ಕಷ್ಟಪಟ್ಟು ಸಾಕಿ ಏನು ಬಂತು ಫ್ಯಾಮಿಲಿಗೆ? ಈಗ ನಿಮ್ಮ ಫ್ಯಾಮಿಲಿಗೆ ರೆಸ್ಪೆಕ್ಟ್ ಕೊಡದೇ ಇರೋನು ಮುಂದೆ ನಿಮ್ಮ ಫ್ಯಾಮಿಲಿ ಜೊತೆ ಹೇಗೆ ಬದುಕೋಕೆ ಸಾಧ್ಯ? ಮದುವೆನ ಯಾವತ್ತೂ ಕುಟುಂಬಗಳ ಮಧ್ಯೆ ಅಂತ ನೋಡಬೇಕು, ಇಬ್ಬರು ಮಧ್ಯೆ ಅಂತ ನೋಡಬಾರ್ದು. ಅದು ನನ್ನ ಪರ್ಸನಲ್ ಬಿಲೀಫ್. ಯಾಕಂದರೆ ಏನೋ ಒಂದು ತೊಂದರೆ ಅಂತ ಆದಾಗ, ಅಥವಾ ನಾಳೆ ಏನೋ ಒಂದು ಫಂಕ್ಷನ್ ಅಂತ ಆದಾಗ, ನಿಮಗೊಂದು ಮಕ್ಕಳಾದಾಗ, ಅವ್ರು ಬೆಳೀತಾ ಇರಬೇಕಾದ್ರೆ, ಹೋಗ್ತಾ ಹೋಗ್ತಾ ನಿಮ್ಮ ಹತ್ರ ಟೈಮ್ ಇಲ್ಲದೇ ಇದ್ದಾಗ ಆ ಅಜ್ಜ ಅಜ್ಜಿ ಪ್ರೀತಿ, ಬೇರೆ ಸಂಬಂಧಗಳ ಅವೆಲ್ಲ ಇರಬೇಕಾಗತ್ತೆ. ಅದನ್ನು ಉಳಿಸ್ಕೊಂಡು ಹೋಗೋ ಪ್ರಯತ್ನ ಮಾಡಬೇಕಾಗತ್ತೆ. ಆ ಪ್ರಯತ್ನ ಮುಖ್ಯವಾಗಿ ನಡಿಬೇಕಾಗತ್ತೆ. ಆ ರೆಸ್ಪೆಕ್ಟೇ ಇಲ್ಲದೆ ಇರೋ ಮನುಷ್ಯ, ಅವ್ರ ಮೇಲೆ ರೆಸ್ಪೆಕ್ಟ್ ಇಲ್ಲ, ನಿಮ್ಮ ಮೇಲೂ ರೆಸ್ಪೆಕ್ಟ್ ಇಲ್ಲ ಅಂತ ಅವನ ಜೊತೆ ಇದ್ದೇನು ಮಾಡ್ತೀರಾ ನೀವು? ಮದುವೆ ಅಂತ ನೋಡಬೇಕಾದ್ರೆ ಯೂಶಲಿ ಯಾವತ್ತೂ ಅಷ್ಟೇ ಹುಡುಗಿ ಮನೆಯವರು ಹುಡುಗ ಮನೆ ಕಡೆಯವರು ಹುಡುಗಿ ಮನೆ ಕಡೆ ವಿಚಾರಿಸ್ತಾ ಇರ್ತಾರೆ, ಹುಡುಗಿ ಹೆಂಗೆ ಹಂಗೆ ಅಂತೆಲ್ಲ. ಹುಡುಗಿ ಮನೆ ಕಡೆಯವರು ಹುಡುಗನ ಮನೆಯಲ್ಲಿ ಆಸ್ತಿ ಎಷ್ಟಿದೆ, ಹೇಗೆ ಮಾಡ್ಕೊಂಡಿದ್ದಾರೆ ಅಂತೆಲ್ಲ ವಿಚಾರಿಸ್ತಾ ಇರ್ತಾರೆ. ಕಾರಣ ಎಷ್ಟೇ, ಯೂಶಲಿ ಇದನ್ನ ಒಪ್ಲಬಹುದು, ಒಪ್ಪದೇನೂ ಹೋಗ್ಬೋದು, ಬಟ್ ನಿಮ್ಮ ಹಿರಿಯರ ಹತ್ರ ಎಲ್ಲ ಕೇಳಿದ್ರೆ ಅವರು ಅದನ್ನ ಹೌದು ಅಂತ ಒಪ್ಕೊಳ್ತಾರೆ ಒಂದು ಲೆವೆಲ್ಗೆ. ಯಾಕೆ ಅಂತಂದ್ರೆ, ಒಂದು ಆ ಹುಡುಗಿ ಆಕೆಯ ಮನೆ ಬಿಟ್ಟು ಇನ್ನೊಂದು ಮನೆಗೆ ಬರ್ತಾ ಇದ್ದಾಳೆ. ಆಕೆ ಮನೆಯಲ್ಲಿ ಆಕೆಗೆ ಎಂಥ ಸಂಸ್ಕಾರ ಕೊಟ್ಟಿದ್ದಾರೆ, ಆಕೆ ಯಾವ ಥರ ನಡ್ಕೊಂಡು ಬಂದಿದ್ದಾಳೆ, ಬೆಳೆದು ಬಂದಿದ್ದಾಳೆ ಅನ್ನೋದ್ರ ಮೇಲೆ ಈ ಮನೆ ಹೇಗೆ ನಡ್ಕೊಂಡು ಹೋಗುತ್ತೆ ಅನ್ನೋದನ್ನ ಡಿಸೈಡ್ ಮಾಡ್ತಾರೆ. ಈ ಕಡೆ ಆ ಹುಡುಗಿನ ಇಷ್ಟು ಚೆನ್ನಾಗಿ ಸಾಕಿ ಚೆನ್ನಾಗಿ ನೋಡಿಕೊಂಡು ಇನ್ನೊಂದು ಮನೆಗೆ ಕಳಿಸ್ತಾ ಇರ್ತಾರೆ. ಅಲ್ಲಿ ಅವ್ರಿಗೆ ಚೆನ್ನಾಗಿ ನೋಡ್ಕೊಳ್ಳೋ ಕೆಪಬಿಲಿಟಿ ಇದೆಯಾ ಅನ್ನೋದು ಲೆಕ್ಕಕ್ಕೆ ಬರುತ್ತೆ. ಅದಕ್ಕೆ ಹುಡುಗಿದು ಪಾಸ್ಟ್ ನೋಡೋದು, ಹುಡುಗಂದು ಫ್ಯೂಚರ್ ನೋಡೋದು. ಮುಖ್ಯವಾಗಿ ಅರ್ಥ ಮಾಡ್ಕೋಬೇಕಾಗಿರೋದು ಏನು ಅಂತಂದ್ರೆ, ನೀವು ಒಂದು ಹುಡುಗಂದು ಪಾಸ್ಟ್ ಫ್ಯೂಚರ್ ನೋಡ್ತಾ ಇದ್ದೀರಾ ಅಂತಂದ್ರೆ ಆ ಹುಡುಗನ ಫ್ಯೂಚರ್ ನೋಡಬೇಕು. ಆ ಕುಟುಂಬದಲ್ಲಿ ಎಷ್ಟು ಆಸ್ತಿ ಇದೆ, ಅವರೆಷ್ಟು ಚೆನ್ನಾಗಿ ಬದುಕಿದ್ದಾರೆ, ಅದೆಲ್ಲ ಮುಖ್ಯನೇ, ಬಟ್ ಅದೆಲ್ಲ ಸೆಕೆಂಡ್ರಿ. ಯಾಕಂದ್ರೆ ತುಂಬ ಆಸ್ತಿ ಇರೋ ಮನೆಗೆ ಒಬ್ರನ್ನ ಮದುವೆ ಆಗಿಕೊಟ್ಟು 6 ತಿಂಗಳಲ್ಲೇ ಅವ್ರು ಡಿವೋರ್ಸ್ ಮಾಡ್ಕೊಂಡ್ ಬರೋದನ್ನ ನಾನು ನೋಡಿದ್ದೀನಿ. ಅದು ವರ್ಕೌಟ್ ಆಗಲ್ಲ, ನಿಜವಾಗ್ಲೂ ವರ್ಕೌಟ್ ಆಗಲ್ಲ. ಹುಡುಗ ಸರಿ ಇಲ್ಲ ಅಂತಂದ್ರೆ, ಹುಡುಗನ ಹತ್ರ ದುಡ್ಕೊಂಡು ತಿನ್ನೋ ಕೆಪಬಿಲಿಟಿ ಇಲ್ಲ ಅಂತಂದ್ರೆ, ಕೂತು ತಿಂತಾ ಇದ್ದಾನೆ ಅಂತಂದ್ರೆ, ಕಷ್ಟಗಳ ಅರ್ಥ ಮಾಡ್ಕೊಂಡಿಲ್ಲ ಅಂತಂದ್ರೆ, ಸಂಬಂಧಗಳನ್ನ ಅರ್ಥ ಮಾಡ್ಕೊಂಡಿಲ್ಲ ಅಂತಂದ್ರೆ, ಬರೀ ಆಸ್ತಿ ಗೀಸ್ತಿನ ನೋಡ್ಕೊಂಡು ಹೋದ್ರೆ ಹೊಳೆಯೋ ಅಂಥದ್ದೆಲ್ಲ ಚಿನ್ನ ಅಲ್ಲ, ಅದನ್ನ ನೆನ್ಪಿಟ್ಕೊಳ್ಳಿ. ಅದೇ ಆತನಿಗೆ ದುಡಿಯೋ ತಾಕತ್ತಿದೆ, ಆತನ ಮೇಲೆ ಆತನಿಗೆ ನಂಬಿಕೆ ಇದೆ, ಒಳ್ಳೆ ಸಂಸ್ಕಾರ ಇದೆ, ನಿಮ್ಮನ್ನು ಅರ್ಥ ಮಾಡ್ಕೊಳ್ತಾ ಇದ್ದಾನೆ, ನಿಮಗೆ ರೆಸ್ಪೆಕ್ಟ್ ಕೊಡ್ತಾ ಇದ್ದಾನೆ, ನಿಮ್ಮ ಕುಟುಂಬಕ್ಕೆ ರೆಸ್ಪೆಕ್ಟ್ ಕೊಡ್ತಾ ಇದ್ದಾನೆ, ಇದೆಲ್ಲ ಇದೆ ಅಂತಂದರೆ ಕಣ್ಣು ಮುಚ್ಕೊಂಡು ಅವನ್ನ ಮದುವೆ ಆಗ್ಬೋದು. ನಿಜವಾಗ್ಲು ಹಣನ ದುಡಿಬೋದು, ಆದರೆ ಒಳ್ಳೆ ಸಂಸ್ಕಾರನ ದುಡಿದು ತಗೊಳಕ್ಕಾಗೋದಿಲ್ಲ. ನಿಮ್ಮನ್ನು ಚೆನ್ನಾಗಿ ನಡ್ಸ್ಕೊಂಡು ರೆಸ್ಪೆಕ್ಟ್ ಕೊಡೋ ಅಂಥವ್ರನ್ನ ದುಡಿದು ತಗೊಳಕ್ಕಾಗೋದಿಲ್ಲ. ಇದು ಈ ಹುಡುಗ ಹುಡುಗಿಗೆ ಇಬ್ರಿಗೂ ಅಪ್ಲೈ ಆಗುತ್ತೆ. ಒಂದು ಸರಿ ಸಂಶಯ ಅನ್ನೋದು ಬಂದ್ಬಿಡ್ತು ಅಂತಂದರೆ ಆಮೇಲೆ ಅದನ್ನು ಹೋಗ್ಸೋದು ಬಹಳ ಕಷ್ಟ. ಒಂದು ಸರಿ ಏನೋ ಅನ್ನಬಾರ್ದು ಅಂದ್ಬಿಟ್ರು, ಆಗಬಾರ್ದು ಆಗ್ಬಿಡ್ತು ಅಂತಂದರೆ ಅದನ್ನು ಹೀಲ್ ಮಾಡ್ಕೊಳ್ಳೋದು ಸಿಕ್ಕಾಪಟ್ಟೆ ಕಷ್ಟ. ತುಂಬ ಸುಂದರವಾಗಿದ್ದಾಳೆ ಹುಡುಗಿ, ನಂಗೆ ಅವಳು ಬೇಕೇ ಬೇಕು ಅಂತ ಅಂದ್ಕೊಂಡು ಹೋಗೋದು ತಪ್ಪು. ಸೌಂದರ್ಯ ನೋಡ್ಕೊಂಡು ಹೋಗೋದು ತಪ್ಪು. ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಎಲ್ಲರಿಗೂ ಅವ್ರ ಹುಡುಗ ಹುಡುಗಿ ಚೆನ್ನಾಗಿರಬೇಕು, ಅವ್ರ ಜೊತೆ ಇರಬೇಕು, ಇದೆಲ್ಲ ಎಲ್ಲರಿಗೂ ಇದ್ದೇ ಇರುತ್ತೆ. ಬಟ್ ಅಲ್ಲಿ ಸಂಸ್ಕಾರ ಇಲ್ಲ ಅಂತಂದರೆ, ಒಂದು ಮಾನವೀಯತೆ ಇಲ್ಲ ಅಂತಂದರೆ, ಅರ್ಥ ಮಾಡ್ಕೊಳ್ಳೋ ಶಕ್ತಿ ಇಲ್ಲ, ಮೆಚುರಿಟಿ ಇಲ್ಲ ಅಂತಂದರೆ ಏನು ಮಾಡ್ತೀರಾ? ನಿಮ್ಮ ಕಷ್ಟಗಳನ್ನ ಅರ್ಥ ಮಾಡಿಕೊಂಡು ನಿಮ್ಮ ಜೊತೆ ನಡ್ಕೊಂಡು ಹೋಗೋ ಬುದ್ಧಿ ಇಲ್ಲ ಅಂತಂದರೆ ಏನು ಮಾಡ್ತೀರಾ? ಕುಟುಂಬನೆಲ್ಲ ನೋಡ್ಕೋಬೇಕು ಅಂತ ನಾನು ಹೇಳ್ತಾ ಇಲ್ಲ. ಅಟ್ಲೀಸ್ಟ್ ನಿಮಗೆ ರೆಸ್ಪೆಕ್ಟ್ ಕೊಡೋ ಥರ ಇರಬೇಕು, ನಿಮ್ಮ ಕನಸುಗಳನ್ನ ಅರ್ಥ ಮಾಡ್ಕೊಳ್ಳೋ ಥರ ಇರಬೇಕು, ಅದಕ್ಕೆ ಒತ್ತಾಸೆ ಆಗಿ ನಿಂತ್ಕೊಳ್ಳೋ ಥರ ಇರಬೇಕು. ಆ ವೇವ್ ಲೆಂತ್ ಮ್ಯಾಚ್ ಆಗಲಿಲ್ಲ ಅಂತಂದರೆ ಮನೆ ನರಕ ಆಗೋಗುತ್ತೆ, ಜೀವನ ನರಕ ಆಗೋಗುತ್ತೆ. ನಾನು ನೋಡಿದ್ದೀನಿ, ನನಗೆ ದಿನಾ ಮೆಸೇಜಸ್ ಬರ್ತವೆ, ಹುಡುಗಿ ತುಂಬ ಚೆನ್ನಾಗಿದ್ದಾಳೆ ಅಂತ ಒಪ್ಕೊಂಡು ಹೋಗಿರ್ತಾರೆ. ಬಟ್ ಆ ಹುಡುಗಿಗೆ ಈತ ಅರ್ಥನೇ ಆಗ್ತಾ ಇರೋದಿಲ್ಲ. ಆ ಹುಡುಗಿಗೆ ಇನ್ನೆಲ್ಲೋ ಒಂದು ಕಡೆ ಇನ್ನೊಂದು ಅಫೇರ್ ಇರುತ್ತೆ, ಇಲ್ಲ ಇನ್ಯಾರಿಗೋ ಮೆಸೇಜ್ ಮಾಡ್ತಾ ಇರ್ತಾರೆ. ಹುಡುಗರು ಅದನ್ನೇ ಮಾಡ್ತಾ ಇರ್ತಾರೆ. ಎಷ್ಟೊಂದು ಸಲ ಅವಾಚ್ಯ ಶಬ್ದಗಳನ್ನ ಬಳಸ್ತಾ ಇರ್ತಾರೆ, ಕೆಟ್ಟ ಕೆಟ್ಟದಾಗ ಮಾತಾಡಿಸ್ತಾ ಇರ್ತಾರೆ, ಒಂದರೆ ಬೇಸಿಕ್ ರೆಸ್ಪೆಕ್ಟ್ ಕೊಡೋಕೆ ಬರ್ತಾ ಇರೋದಿಲ್ಲ, ಸಂಶಯ ಪಡ್ತಾ ಇರ್ತಾರೆ. ಏನು ಮಾಡ್ತೀರಾ ಇಂಥವ್ರ ಜೊತೆ ಜೀವನ ಹೇಗೆ ಸಂಭಾಳಿಸ್ಕೊಂಡು ಹೋಗ್ತೀರಾ? ಬೇಸಿಕ್ ಆ ಮನುಷ್ಯನಿಗೆ ನಿಮ್ಗೆ ರೆಸ್ಪೆಕ್ಟ್ ಕೊಡೋಕ್ಕೆ ಬರಲ್ಲ ಅಂತಂದರೆ ಅವನ ಜೊತೆ ಜೀವನ ಹೇಗೆ ಮಾಡ್ತೀರಾ? ಲವ್ ಮಾಡ್ತಿದ್ದೀರಾ, ಒಪ್ಕೊಳ್ಳೋಣ, ತುಂಬ ಲವ್ ಮಾಡಿದ್ದೀರಾ, ನೀವು ಇದನ್ನು ಇನ್ವೆಸ್ಟ್ಮೆಂಟ್ ಥರ ಮಾಡಿಕೊಂಡು ಏನೇ ಅವಮಾನ ಮಾಡಿದ್ರು ಅದನ್ನು ಒಪ್ಕೊಂಡು ಮುಂದಕ್ಕೆ ಹೋಗ್ತೀನಿ ಅಂತ ಅವನ್ನ ಮದುವೆ ಆದ್ರಿ ಅಂತ ಇಟ್ಕೊಳ್ಳೋಣ. ಮದುವೆ ಆದಮೇಲೆ ತುಂಬ ಥಿಂಗ್ಸ್ ಚೇಂಜ್ ಆಗುತ್ತೆ. ಅರೇಂಜ್ ಮ್ಯಾರೇಜ್ಗೂ ಲವ್ ಮ್ಯಾರೇಜ್ಗೂ ವ್ಯತ್ಯಾಸ ಇದೆ. ಅರೇಂಜ್ ಮ್ಯಾರೇಜಲ್ಲಿ ಮದುವೆ ಆಗಬೇಕು ಅಂತ ಫೋಕಸ್ ಇಟ್ಕೊಂಡೆ ಒಬ್ರನ್ನೊಬ್ರು ಮೀಟ್ ಮಾಡೋಕೆ ಬಂದಿರ್ತಾರೆ. ಅಲ್ಲಿ ಏನು ಫೇಕ್ ಆಗಿ ತೋರಿಸ್ಕೊಳ್ಳೋದಿರಲ್ಲ. ಸೊ ಹೆಂಗೆ ಸಿಕ್ಕಿರ್ತಾರೆ ಹಾಗೆ ಸಿಗ್ತಾರೆ, ಓಕೆನಾ? ಮೋಸ್ಟ್ ಆಫ್ the time ಹಾಗೆ ಸಿಗ್ತಾರೆ. ಆದ್ರಿಂದ ಒಬ್ರನ್ನೊಬ್ರು ಅರ್ಥ ಮಾಡ್ಕೊಂಡು ಬೆಳ್ಕೊಂಡು ಹೋಗ್ತಾ ಇರ್ತಾರೆ. ಒಬ್ಬರ ಮೇಲೆ ಒಬ್ರಿಗೆ ಅಂತ ಎಕ್ಸ್ಪೆಕ್ಟೇಷನ್ ಇರೋದಿಲ್ಲ. ಅದೇ ಲವ್ ಮ್ಯಾರೇಜ್ ಅಂತ ಬಂದಾಗ ನೀವು ಒಬ್ರನ್ನ ತುಂಬ ತಿಳ್ಕೊಂಡಿರ್ತೀರ. ತುಂಬ ಶಾರ್ಟ್ ಟೈಮ್ ಲವ್ ಮಾಡಿದರೆ ಅರ್ಥ ಮಾಡ್ಕೊಂಡಿರೋದು ಕಡಿಮೆ ಇರುತ್ತೆ. ನಿಮಗೆ ಅವ್ರ ಮೇಲೆ ಸಿಕ್ಕಾಪಟ್ಟೆ ಆಸೆ ಇದ್ದರೆ, ಪ್ರೀತಿ ಇದ್ರೆ, ಅವ್ರು ಬೇಕೇ ಬೇಕು ಅಂತ ಅನ್ಸಿದ್ರೆ ನೀವು ಇನ್ನೇನೋ ಥರ ಪ್ರಿಟೆಂಡ್ ಮಾಡಿರ್ತೀರ, ಇಲ್ಲ ಅವ್ರು ಇನ್ನೇನೋ ಥರ ಪ್ರಿಟೆಂಡ್ ಮಾಡಿರ್ತಾರೆ. ಬಟ್ ಮದುವೆ ಆಗಿ ಒಂದೇ ಮನೆಗೆ ಬಂದ ಮೇಲೆ ಅದೇ ಥರ ಇರಬೇಕು ಅಂತ ಅನ್ಸೋದಿಲ್ಲ. ಯಾಕಂದರೆ ಮನುಷ್ಯ ಎಷ್ಟು ದಿನ ಪ್ರಿಟೆಂಡ್ ಮಾಡ್ಕೊಂಡಿರೋದು ಸಾಧ್ಯ, ಇದು ನಾನು ಅಂತ? ಬದಲಾಗ್ತಾ ಹೋಗುತ್ತೆ. ಬದಲಾಗ್ತಾ ಹೋದಾಗ ಒಂದೇ ಹಾಸಿಗೆಯಲ್ಲಿ ಮಲಗಿ ಏಳಬೇಕಾದ್ರೆ, ಒಂದೇ ಟೇಬಲಲ್ಲಿ ಕುತ್ಕೊಂಡು ಊಟ ಮಾಡಬೇಕಾದ್ರೆ ಬಹಳಷ್ಟು ವಿಚಾರಗಳು ಬದಲಾಗ್ತಾ ಹೋಗ್ತವೆ. ಅದನ್ನು ಅರ್ಥ ಮಾಡ್ಕೋಬೇಕು. ನೀವೇನು ಅನ್ಕೊಂಡಿದ್ದೀರಾ ಆ ಪ್ರಯತ್ನಗಳು ಕಡಿಮೆ ಆಗ್ತಾ ಹೋಗ್ತವೆ, ಬಿಹೇವಿಯರಲ್ಲಿ ಚೇಂಜ್ ಆಗ್ತಾ ಹೋಗುತ್ತೆ. ಇದೆಲ್ಲ ಸರಿ ಹೋಗಬೇಕು ಅಂತಂದರೆ ಒಬ್ರನ್ನೊಬ್ರು ಅರ್ಥ ಮಾಡಿಕೊಂಡು ಪ್ರಿಟೆಂಡ್ ಮಾಡದೆ, ನಾನು ಇದು ಅಂತ ತೋರಿಸ್ಕೊಳ್ಳದೆ, ಬಿಗಿನಿಂಗಿಂದಾನೇ ನಾವು ನಾವಾಗಿರೋದು ಮುಖ್ಯ ಪ್ರತಿ ಸಂಬಂಧದಲ್ಲೂ. ಹಾಗಾದಾಗ ಜಾಸ್ತಿ ತೊಂದರೆಗಳಾಗೋದಿಲ್ಲ, ಜಾಸ್ತಿ ಏಟುಗಳು ಬೀಳೋದಿಲ್ಲ. ಇಷ್ಟು ಅರ್ಥ ಮಾಡ್ಕೋಬೇಕು. ನಿಮಗೆ ನಿಮ್ಮನ್ನು ಅರ್ಥ ಮಾಡಿಕೊಂಡು ನಿಮ್ಮ ಕನಸುಗಳಿಗೆ ಒತ್ತಾಸೆಯಾಗಿ ನಿಂತ್ಕೊಂಡು, ನಿಮ್ಮ ಕುಟುಂಬಕ್ಕೆ ನಿಮಗೆ ಮರ್ಯಾದೆ ಕೊಟ್ಟುಕೊಂಡು, ಭವಿಷ್ಯನ ನಿರ್ಮಾಣ ಮಾಡಿಕೊಂಡು ಆ ಭವಿಷ್ಯಕ್ಕೆ ಒತ್ತಾಸೆಯಾಗಿ ನಿಂತ್ಕೊಳ್ಳೋ ಅಂತಹ ಪಾರ್ಟ್ನರ್ ಜೊತೆಗಿದ್ರೆ ಬಿಟ್ಕೊಡ್ಬೇಡಿ. ಹಣ, ಬ್ಯೂಟಿ ಇವೆಲ್ಲ, ಹಣ ಅನ್ನೋದನ್ನ ದುಡ್ಕೋಬೋದು, ಬ್ಯೂಟಿ ಅನ್ನೋದು ವಿತ್ ಟೈಮ್ ಹೊರಟೋಗುತ್ತೆ. ಬಟ್ ಇದೆಲ್ಲ ಏನಿದೆ, ಕ್ಯಾರೆಕ್ಟರ್ ಅನ್ನೋದು, ಅದನ್ನು ದುಡ್ಕೊಂಡು ತಗೊಳಕ್ಕಾಗೋದಿಲ್ಲ, ಅದನ್ನು ಕ್ರಿಯೇಟ್ ಮಾಡ್ಕೊಳಕ್ಕಾಗೋದಿಲ್ಲ, ಸಿಕ್ಕಾಪಟ್ಟೆ ಕಷ್ಟ. ಸೊ ಅಂಥವ್ರ ಜೀವನದಲ್ಲಿ ಇದ್ದಾರೆ ಅಂತಂದರೆ ಅಂಥವ್ರಿಗೆ ಬೆಲೆ ಕೊಡಿ. ಹೆಂಗೆ ಬೇಕೋ ಹಂಗೆ ನಡ್ಸ್ಕೊಂಡು ಹೆಂಗೆ ಬೇಕೋ ಹಂಗೆ ಮಾತಾಡ್ತೀನಿ ಅಂತಂದರೆ ವರ್ಕೌಟ್ ಆಗೋದಿಲ್ಲ. ಅಂಥವ್ರನ್ನ ಕಳ್ಕೊಂಡ್ರೆ ಮುಂದೆ ಬರೋ ಪ್ರತಿಯೊಬ್ಬರಲ್ಲೂ ಅಂಥವ್ರನ್ನ ಮತ್ತೆ ಮತ್ತೆ ಹುಡುಕ್ತಾ ಇರ್ತೀರ, ಅವ್ರು ಸಿಗೋದಿಲ್ಲ. ನೀವು ಯಾರಿಗೆ ಯಾವ ತಟ್ಟೆಯಲ್ಲಿ ಏನು ಊಟ ಮಾಡಿಸ್ತೀರಲ್ಲ, ಒಂದು ದಿವಸ ವಿಧಿ ಅನ್ನೋದು ಅದೇ ತಟ್ಟೆಯಲ್ಲಿ ಅದೇ ಊಟವನ್ನು ನಿಮಗೆ ಕಲಸಿ ನೀವು ತಿನ್ನಲಿಲ್ಲ ಅಂದರೆ ತುರುಕುತ್ತೆ ಗಂಟ್ಲವರೆಗೂ. ತಟ್ಟೆ ಎಲ್ಲ ಕ್ಲೀನ್ ಆದಮೇಲೆ ಅವ್ರ ಮುಖ ಕಾಣುತ್ತೆ. ಆ ಪರಿಸ್ಥಿತಿಗೆ ನಿಮ್ಮನ್ನು ನೀವು ತಂದ್ಕೋಬೇಡಿ. ಒಳ್ಳೆಯವ್ರ ಜೀವನದಲ್ಲಿದ್ದಾರೆ ಅಂತಂದರೆ ಅವ್ರನ್ನ ಇಟ್ಕೊಳ್ಳೋ ಪ್ರಯತ್ನ ಮಾಡಿ. ಏನಾದರೂ ತೊಂದರೆ ಆಗ್ತಾ ಇದೆ, ಪ್ರಾಬ್ಲಮ್ ಆಗ್ತಾ ಇದೆ ಅಂದರೆ ಕುತ್ಕೊಂಡು ಮಾತಾಡೋ ಪ್ರಯತ್ನ ಮಾಡಿ. ಮೊಬೈಲ್ ಫೋನ್ ಕಾಲಲ್ಲಿ, ಮೆಸೇಜಲ್ಲಿ ಬ್ರೇಕಪ್ ಮಾಡ್ಕೋಬೇಡಿ. ಆ ಮೆಚ್ಯೂರಿಟಿ ಇಟ್ಕೊಳ್ಳಿ. ಅಂದ ನೋಡ್ಕೊಂಡು ಹೋಗಬೇಡಿ, ಆಸ್ತಿ ನೋಡ್ಕೊಂಡು ಹೋಗಬೇಡಿ. ಎರಡೂ ಇದ್ರೂ ಒಳ್ಳೇದೇನೆ, ಬಟ್ ಅದನ್ನೇ ಮುಖ್ಯವಾಗಿ ಮಧ್ಯಕ್ಕೆ ಹಾಕೋಬೇಡಿ. ಜೀವನದಲ್ಲಿ ಬಹಳಷ್ಟು ವಿಷಯಗಳು, ವಸ್ತುಗಳು ಚೇಂಜ್ ಆಗ್ತವೆ, ಅದನ್ನು ನೆನ್ಪಿಟ್ಕೊಳ್ಳಿ. ಆ ಚೇಂಜ್ ಆಗೋದ್ರಲ್ಲಿ ಕಾನ್ಸ್ಟೆಂಟ್ ಆಗಿ ನಿಂತ್ಕೊಳ್ಳೋ ಮನುಷ್ಯರು ಬೇಕು ಜೀವನದಲ್ಲಿ, ಅದನ್ನು ಅರ್ಥ ಮಾಡ್ಕೊಳ್ಳಿ, ಯೋಚನೆ ಮಾಡಿ.